ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನಿಮಗಾಗಿ. ಇವು ಅದೃಷ್ಟದ ಮಂತ್ರಗಳು, ಪಠಿಸಿ ನೋಡಿ ಇಷ್ಟಾರ್ಥ ಸಿದ್ಧಿ. ಗಣಪತಿ ಅಥರ್ವ ಶೀರ್ಷ ಮಂತ್ರವನ್ನು ಪಠಿಸಿ, ಅದೃಷ್ಟವು ಒಲಿಯುವುದು, ಇಷ್ಟಾರ್ಥ ಕಾರ್ಯ ಪೂರ್ಣ ಸಿದ್ಧಿಯಾಗಲಿದೆ. ಶುಕ್ರವಾರ ಈ ಮಂತ್ರಗಳನ್ನು ಜಪಿಸುವುದರಿಂದ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ ಮತ್ತು ಅವನ ಎಲ್ಲ ದುಃಖಗಳನ್ನು ತೆಗೆದುಹಾಕಲಾಗುತ್ತದೆ. ಆ 3 ಮಂತ್ರಗಳು ಯಾವುವು ಹಾಗೂ ಬುಧವಾರ ಈ 3 ಗಣಪತಿ ಮಂತ್ರ ಪಠಿಸಿದರೆ ಗಣಪತಿ ಒಲಿಯುವನು? ಈ ಮಂತ್ರಗಳು ಯಾವುವು ಎಂದು ನೋಡೋಣ ಬನ್ನಿ. 1. ಗಣಪತಿ ದೇವರಿಗೆ ಪ್ರಿಯವಾದ 21 ಗರಿಕೆಯನ್ನು ಅರ್ಪಿಸಿದರೆ ನಿಮ್ಮ ಜೀವನದ ಸಂಕಷ್ಟ ದೂರವಾಗುತ್ತದೆ. 2. ಗಣೇಶ ಹಬ್ಬದಂದು ಏಕದಂತನಿಗೆ ಮೋದಕ ನೈವೇದ್ಯ ಮಾಡಿ ಅರ್ಪಿಸಿ, ಅಷ್ಟೈಶ್ವರ್ಯ ಧನ ಸಂಪತ್ತು ವೃದ್ಧಿಯಾಗುತ್ತದೆ. 3. ವಿಘ್ನ ವಿನಾಯಕನಿಗೆ ಬಿಳಿ ಎಕ್ಕದ ಗಿಡ ಹೂವನ್ನು ಕೆಂಪು ಬಣ್ಣದ ಹೂವುಗಳು ಸಮರ್ಪಿಸಿದ್ದರೆ ಇಷ್ಟಾರ್ಥ ಸಿದ್ಧಿಗಾಗಿ ಕಾರ್ಯ ಯಶಸ್ವಿಯಾಗಿ ನಡೆಯುತ್ತದೆ. 4. ಲಂಬೋದರ ದೇವರಿಗೆ ಪೂಜೆ ಸಲ್ಲಿಸುವ ಸರಳ ಮಂತ್ರ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಯೇ ನಮಃ. 1. ಗಣಪತಿ ಗಾಯತ್ರಿ ಮಂತ್ರ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ಬುದ್ಧಿತ್ ಪ್ರಚೋದಯಾತ್. ಇದು ಗಣೇಶ ಗಾಯತ್ರಿ ಮಂತ್ರವಾಗಿದೆ. ಈ ಮಂತ್ರವನ್ನು ಬುಧವಾರ ಪ್ರಾಮಾಣಿಕ ಹೃದಯದಿಂದ, ಅಂದರೆ ಶುದ್ಧ ಮನಸ್ಸಿನಿಂದ 108 ಬಾರಿ ಪಠಿಸಿ. ಇದರಿಂದ ಗಣೇಶನು ಬಹುಬೇಗ ಸಂತೋಷ ಪಡುತ್ತಾನೆ. ಗಣೇಶ ಗಾಯತ್ರಿ ಮಂತ್ರವನ್ನು ಸತತ 11 ದಿನಗಳವರೆಗೆ ಜಪಿಸಿದರೆ ವ್ಯಕ್ತಿಯ ಹಿಂದಿನ ಕಾರ್ಯಗಳ ಕೆಟ್ಟ ಫಲವು ಕೊನೆಗೊಳ್ಳುತ್ತದೆ. ಎರಡನೆಯದಾಗಿ ಗಣೇಶ ತಾಂತ್ರಿಕ ಮಂತ್ರ. ಓಂ ಗ್ಲೌಂ ಗೌರಿಪುತ್ರ ವಕ್ರತುಂಡ ಗಣಪತಿ ಗುರು ಗಣೇಶ ಗ್ಲೌಂ ಗಣಪತಿ ಶ್ರದ್ಧಿತ್ ಪತಿ ಸಿದ್ಧಿತ್ ಪತಿ. ನನ್ನ ಸಮಸ್ಯೆಗಳೆಲ್ಲವನ್ನೂ ದೂರವಾಗಿಸು. ಬುಧವಾರ ಬೆಳಗ್ಗೆ ಶಿವನನ್ನು, ಪಾರ್ವತೀ ದೇವಿಯನ್ನು ಮತ್ತು ಗಣೇಶನನ್ನು ಪೂಜಿಸಿದ ನಂತರ ಈ ಮಂತ್ರವನ್ನು 108 ಬಾರಿ ಜಪಿಸಿದರೆ ವ್ಯಕ್ತಿಯ ಜೀವನದ ಎಲ್ಲ ದುಃಖಗಳು ದೂರವಾಗುತ್ತವೆ.
ಆದರೆ ವ್ಯಕ್ತಿಯು ಈ ಮಂತ್ರವನ್ನು ಪಠಿಸುವಾಗ ಸಂಪೂರ್ಣ ಸಾತ್ವಿಕತೆಯನ್ನು ಹೊಂದಿರಬೇಕು. ಈ ಮಂತ್ರವನ್ನು ಪಠಿಸುವಾಗ ಆ ವ್ಯಕ್ತಿಯು ಕೋಪ, ಮದ್ಯ, ಮಾಂಸ ಇತ್ಯಾದಿ ದುಶ್ಚಟಗಳಿಂದ ದೂರವಿರಬೇಕು. ಮೂರನೆಯದಾಗಿ ಗಣೇಶ ಕುಬೇರ ಮಂತ್ರ. ಓಂ ನಮೋ ಗಣಪತೆಯೇ ಕುಬೇರ ಏಕದ್ರಿಕೋ ಪಟ್ ಸ್ವಾಹ. ಓಂ ಭದ್ರಂ ಕರ್ಣೇರ್ಭಿಂ ಶೃಣುಯಾಮ ದೇವಾಂ ಭದ್ರಂ ಪಣೇಮಾಕ್ಷ ಬೀರ್ಯ ಜಾತ್ರಾಂ ಸ್ಥಿರೈರಂಗೈಸ್ತುಷ್ಟು ವಾಂಸಸ್ತ ನೂರ್ಭಿರ್ವ್ಯ ಶೇಮ ದೇವಹಿತಂ ದೇವಹಿತೈಂ ಯದಾಯುಂ. ಓಂ ಸ್ವಸ್ತಿನ ಇಂದ್ರೋ ವೃದ್ಧಶ್ರಾವಾಂ ಸ್ವಸ್ತಿ ನಂ ಪುಷಾ ವಿಶ್ವವೇದಾಂ ಸ್ವಸ್ತಿ ನಸ್ತಾರ್ಕೋ ಅರಿಷ್ಟನೇಮಿ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ತನ್ಮಾ ಅವತು ತದ್ ವಕ್ತಾರಮವತು ಅವತು ಮಾಂ ಅವತು ವಕ್ತಾರಮಾಂ. ಒಬ್ಬ ವ್ಯಕ್ತಿಯು ಸಾಕಷ್ಟು ಸಾಲವನ್ನು ಅನುಭವಿಸಿದ್ದರೆ, ಆರ್ಥಿಕ ತೊಂದರೆಗಳು ಸಾಕಷ್ಟು ಹೆಚ್ಚಿದ್ದರೆ ಅವನು ಗಣೇಶ ಕುಬೇರ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರವನ್ನು ನಿಯಮಿತವಾಗಿ ಜಪಿಸಿದಾಗ ವ್ಯಕ್ತಿಯ ಸಾಲಗಳು ಒಂದೊಂದಾಗಿ ಮಾಯವಾಗಲು ಪ್ರಾರಂಭವಾಗುತ್ತವೆ. ಅಲ್ಲದೆ ಸಂಪತ್ತಿನ ಹೊಸ ಮೂಲಗಳು ಸಹ ರೂಪುಗೊಳ್ಳುತ್ತವೆ. ಈ ಮೇಲೆ ಸೂಚಿಸಲಾದ ಅಥವಾ ಹೇಳಲಾದ ಮಂತ್ರಗಳನ್ನು ನೀವು ಬುಧವಾರದಂದು ಪಠಿಸಬೇಕು. ಈ ಮಂತ್ರಗಳನ್ನು ಪಠಿಸುವ ಮುನ್ನ ಶುದ್ಧರಾಗಿ ಶುದ್ಧವಾದ ಬಟ್ಟೆಯನ್ನು ಧರಿಸಿ ಪಠಿಸಲು ಕುಳಿತುಕೊಳ್ಳಬೇಕು. ಇದರಲ್ಲೂ ಗಣೇಶನ ವಿಗ್ರಹ ಅಥವಾ ಫೋಟೋದ ಮುಂದೆ ಕುಳಿತು ಪಠಿಸಿದರೆ ಉತ್ತಮ. ಇವತ್ತಿನ ಗಣೇಶ ಮಂತ್ರ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.